ಈ ರೀತಿಯಾದ ರುಚಿಯಾದ ಪಾನಿಪುರಿ ಹಾಗೂ ಮಸಾಲೆ ಪುರಿಯನ್ನು ತಿಂದಿರಲು ನೀವು ಸಾಧ್ಯನೇ ಇಲ್ಲ. ನಾನು ಮಾತಾಡ್ತಿರೋದು ಚಿರಂಜೀವಿ M G Mahalingaiah Seere Mane. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವರು ಹದಿನೈದು ವರ್ಷದಿಂದ ಪಾನಿಪುರಿ ಅಂಗಡಿಯನ್ನು ಮಾಡಿಕೊಂಡು ಚಿಕ್ಕ ವಯಸ್ಸಿನಿಂದ ಮಾಡ್ಕೊಂಡು ಬಂದಿದ್ದಾರೆ. ತುಂಬ ಎಕ್ಸ್ಪೀರಿಯನ್ಸ್ ಇದೆ, ಒಳ್ಳೆ ಕ್ವಾಲಿಟಿ ಮೇಂಟೈನ್ ಮಾಡ್ತಾರೆ. ಇವರು ಮಸಾಲ ಪೂರಿಯನ್ನು ಎಲ್ಲೂ ತರಿಸೋದಿಲ್ಲ, ಇವರೇ ಸ್ವಂತ ಮಾಡಿ ಜನಗಳಿಗೆ ನೀಡ್ತಾ ಇದ್ದಾರೆ ಹಾಗೂ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇವರ ಅಂಗಡಿ ಹೆಸರು ಬಂದು ಹೊರನಾಡು ಚಾಟ್ ಸೆಂಟರ್ ಅಂತೇಳಿ. ಈ ಅಂಗಡಿ ಇರೋದು ಬಂದು Caltex circle, Tumakuru, Balaji T V S ಮುಂಭಾಗ ಇವರ ಅಂಗಡಿ, ಚಿಕ್ಕ ಅಂಗಡಿ ಇದೆ. ಒಳ್ಳೆ ಟೇಸ್ಟ್ ಆಗಿರೋ ನೋಡಿ, ಇದೇ ಅದು ಸರ್ಕಲ್ಲು ಕಾಲ್ಟೆಕ್ಸ್ ನೋಡಿ. ಇದು ಟೌನ್ ಹಾಲ್ ಸರ್ಕಲಿಂದ ಬರ್ತಾ ತುಮಕೂರು ಸಿಟಿನಲ್ಲಿ ಇರ್ತಕ್ಕಂಥ ಈ ಒಂದು ಪಾನಿಪುರಿ ಅಂಗಡಿ. ಪಾನಿಪುರಿ, ಮಸಾಲೆ ಪುರಿ, ದಹಿ ಪುರಿ, ಬೇಲ್ಪುರಿ ಇವರು ಮಾಡ್ತಾ ಇದ್ದಾರೆ. ತುಂಬ ಒಳ್ಳೆ ಟೇಸ್ಟ್ ಆಗಿರುತ್ತೆ ಮತ್ತು ಶುಚಿಯಾಗಿರುತ್ತೆ, ರುಚಿಯಾಗಿರುತ್ತೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ನಾನು ಒಂದ್ಸರಿ ಹೋಗಿದ್ದೆ ಈ ಒಂದು ಅಂಗಡಿಗೆ ಟೇಸ್ಟ್ ಮಾಡಲು, ತುಂಬ ಚೆನ್ನಾಗಿತ್ತು. ಹಾಗೂ ಗ್ರಾಹಕರು ನೋಡಿ ಎಷ್ಟು ವೇಟಿಂಗ್ ಮಾಡಿ ಈ ಅಂಗಡಿಲಿ ತಿಂತಾ ಇದ್ದಾರೆ ಅಂತ ಹೇಳಿ. ನೋಡಿ, ಪಾ ಪಾನಿಗೆ ನೋಡಿ ಈ ಥರ ಚೌಚೌ ಹಾಕಿ, ನೆಕ್ಸ್ಟ್ ಬೆಲ್ಲದ ನೀರು ಹಾಕಿ ಕೊಡ್ತಾರೆ. ತುಂಬ ಟೇಸ್ಟಾಗಿತ್ತು. ಇದನ್ನು ಸಹ ನಾನು ಸವಿದೆ. ಒಮ್ಮೆ ವಿಸಿಟ್ ಮಾಡಿ ಹೊರನಾಡು ಚಾಟ್ ಸೆಂಟರ್.